ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರದಲ್ಲಿ ಕರ್ನಾಟಕ ರಾಜ್ಯ ಎಲುಬು ಮತ್ತು ಕೀಲು ವೈದ್ಯರ ಸಂಘದ ಐವತ್ತನೇ ಸುವರ್ಣ ಮಹೋತ್ಸವ ಮೂರು ದಿನಗಳ ರಾಜ್ಯ ವಾರ್ಷಿಕ ಸಮ್ಮೇಳನ ಜನವರಿ ಮೂವತ್ತು, ಮೂವತ್ತೊಂದು ಹಾಗೂ ಫೆಬ್ರವರಿ ಒಂದರಂದು ವಿಜಯಪುರದ ಬಿಎಲ್ಡಿ ಡೀಮ್ಡ್ ವಿಶ್ವವಿದ್ಯಾಲಯದ ಬಿಎಂ ಪಾಟೀಲ್ ವೈದ್ಯಕೀಯ ಕಾಲೇಜು, ಆಲ್ ಅಮೀನ್ ಮೆಡಿಕಲ್ ಕಾಲೇಜು ವಿಜಯಪುರ ಎಲುಬು ಕೀಲು ವೈದ್ಯ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ಬಿಎಲ್ಡಿಇ ಸಂಸ್ಥೆಯ ವಚನ ಪಿತಾಮಹ ಫ.ಗು. ಹಳಕಟ್ಟಿ ಇಂಜಿನಿಯರಿಂಗ್ ಕಾಲೇಜ್ ಕ್ಯಾಂಪಸ್ ಆವರಣದಲ್ಲಿ ನಡೆಯಲಿದೆ ಎಂದು ಡಾಕ್ಟರ್ ರವಿಕುಮಾರ್ ಬಿರಾದಾರ್ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದ ಮುಖಾಂತರ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅನಿಲ್ ಪಾಟೀಲ್, ಕಾರ್ಯದರ್ಶಿ doctor Harish Murthy, doctor Santosh S Nandi, doctor Prakash A Sasnur, doctor Aniruddh Kulkarni, doctor Ravikumar Biradar, doctor Ramanagouda Biradar ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸ್ವಾಗತವನ್ನು ಕೋರ್ತಾ, ಕರ್ನಾಟಕ ರಾಜ್ಯ ಎಲುಬು ಕೀಲು ವೈದ್ಯರ ಸಂಘದ ಸುವರ್ಣ ಮಹೋತ್ಸವದ ವಾರ್ಷಿಕ ಸಮ್ಮೇಳನ ಮೂರು ದಿನಗಳ ಕಾಲ ಇವತ್ತು ನಾಳೆಯಿಂದ ದಿನಾಂಕ ಮೂವತ್ತು, ಮೂವತ್ತೊಂದು ಹಾಗೂ ಫೆಬ್ರವರಿ ಒಂದರಂದು ನಮ್ಮ ಐತಿಹಾಸಿಕ ಗುಮ್ಮಟ ನಗರಿ ವಿಜಯಪುರದ ಬಿ ಎಲ್ ಡಿ ಡೀಮ್ಡ್ ವಿಶ್ವ ವಿಶ್ವವಿದ್ಯಾಲಯದ ಶ್ರೀ ಬಿ ಎಂ ಪಾಟೀಲ್ ವೈದ್ಯಕೀಯ ಕಾಲೇಜ್, ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ ಹಾಗೂ ವಿಜಯಪುರ ಎಲುಬು ಕೀಲು ವೈದ್ಯ ಸಂಘಗಳ ಸಂಯುಕ್ತ ಆಶ್ರಯದಲ್ಲಿ ನಮ್ಮ ಬಿ ಎಲ್ ಡಿ ಸಂಸ್ಥೆಯ ವಚನ ಪಿತಾಮಹ ಶ್ರೀ ಫಗು ಹಳಕಟ್ಟಿ ಇಂಜಿನಿಯರಿಂಗ್ ಕಾಲೇಜಿನ ಕ್ಯಾಂಪಸ್ನಲ್ಲಿ ನಡೆಯಲಿದೆ. ಈ ಒಂದು ಸಮ್ಮೇಳನದಲ್ಲಿ ದೇಶ ವಿದೇಶದಿಂದ ಸುಮಾರು ಹದಿನೈದು ನೂರಕ್ಕೂ ಅಧಿಕ ಎಲುಬು ಕೀಲು ವೈ- ತಜ್ಞ ವೈದ್ಯರು ಭಾಗವಹಿಸ್ ಭಾಗವಹಿಸಲಿದ್ದಾರೆ. ಈ ಸಮ್ಮೇಳನವನ್ನು ನಾಳೆ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರು ಸಾಯಂಕಾಲ ಐದೂವರೆಗೆ ಐದೂವರೆಗೆ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು, ಬೃಹತ್ ಹಾಗೂ ಮಧ್ಯಮ ಕೈಗಾರಿಕೆ ಹಾಗೂ ಮೂಲಭೂತ ಮೂಲಸೌಕರ್ಯ ಅಭಿವೃದ್ಧಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲರು ಉದ್ಘಾಟಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಗೌರವ ಅತಿಥಿಗಳಾಗಿ ಎಲುಬು ಕೀಲು ವೈದ್ಯರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ನವೀನ್ ಥಕ್ಕರ್ ಅವರು ಭಾಗವಹಿಸಲಿದ್ದಾರೆ. ಗೌರವಾನ್ವಿತ ಆಹ್ವಾನಿತರಾಗಿ ಶ್ರೀ ಸುನೀಲ್ ಗೌಡ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರು, ವಿಜಯಪುರ ಬಾಗಲಕೋಟ್, ಅಲ್ಲದೆ ಬಿ ಎಲ್ ಡಿ ಡೀಮ್ಡ್ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳಾದಂಥ ಶ್ರೀ ಬಸನಗೌಡ ಎಂ ಪಾಟೀಲ್ ಅವರು, ಸಮಕುಲಪ ಕುಲಾಧಿಪತಿಗಳಾದಂಥ ಪ್ರೊಫೆಸರ್ ವೈ ಎಂ ಜಯರಾಜ್ ಸರ್ ಅವರು, ಉಪಕುಲಪತಿಗಳಾದಂಥ ಡಾಕ್ಟರ್ ಅರುಣ್ ಇನಾಮದಾರ್ ಅವರು, ರಿಜಿಸ್ಟ್ರಾರ್ ಆದಂಥ ಡಾಕ್ಟರ್ ಆರ್ ವಿ ಕುಲಕರ್ಣಿ ಅವರು, ಪ್ರಾಂಶುಪಾಲರಾದಂಥ ಡಾಕ್ಟರ್ ತೇಜಸ್ವಿನಿ ವಲ್ಲಭ ಮೇಡಮ್ ಅವರು, ಅಲ್ ಅಮೀನ್ ಚಾರಿಟೇಬಲ್ ಫಂಡ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀ ಜಿಯಾವುಲ್ಲಾ ಶರೀಫ್ ಅವರು ಹಾಗೂ ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ನ ಡೈರೆಕ್ಟರ್ ಆದಂಥ ಡಾಕ್ಟರ್ ಬಿ ಎಸ್ ಪಾಟೀಲ್ ಅವರು ಈ ಒಂದು ಇನಾಗ್ರೇಷನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಕರ್ನಾಟಕ ಎಲುಬು ಕೀಲು ವೈದ್ಯರ ಸಂಘಕ್ಕೆ ಐವತ್ತು ವರ್ಷ ತುಂಬಿರತಕ್ಕಂಥ ಈ ಸಾರ್ಥಕ ವರ್ಷದಲ್ಲಿ ನಮ್ಮ ಹೆಮ್ಮೆಯ ಬಸವನಾಡಿನಲ್ಲಿ ಜರುಗತಕ್ಕಂಥ ಮೂರು ದಿನಗಳ ಈ ಸಮ್ಮೇಳನದಲ್ಲಿ ರಾಜ್ಯದ ವಿವಿಧ ಭಾಗ ಹಾಗೂ ನೆರೆಯ ಮಹಾರಾಷ್ಟ್ರ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶಗಳಿಂದಲ್ಲದೆ ಅಮೆರಿಕ ಹಾಗೂ ಇಂಗ್ಲೆಂಡ್ ಸೇರಿದಂತೆ ವಿವಿಧ ದೇಶಗಳ ಸುಮಾರು ಹದಿನೈದು ನೂರು ಎಲುಬು ಕೀಲು ತಜ್ಞರು, ವೈದ್ಯರು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಮೂರು ದಿನಗಳ ಸಮ್ಮೇಳನದಲ್ಲಿ ಸುಮಾರು ಏಳ್ನೂರಕ್ಕೂ ಹೆಚ್ಚು ಪ್ರಬಂಧಗಳ ಮಂಡನೆ ಅಲ್ಲದೆ ಹಲವಾರು ವಿಚಾರ ಸಂಕಿರಣಗಳಲ್ಲಿ ಭಾಗವಹಿಸಿ ಎಲುಬು ಕೀಲು ಬೆನ್ನೆಲುಬು ನರಗಳ ಅತ್ಯಾಧುನಿಕ ರೋಗ ನಿರ್ಣಯ ಹಾಗೂ ಸಂಕೀರ್ಣ ಶಸ್ತ್ರಚಿಕಿತ್ಸೆಗಳು ಹಾಗೂ ವಿವಿಧ ಚಿಕಿತ್ಸೆಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಲಿದ್ದಾರೆ. ಈ ಸಮ್ಮೇಳನದ ನಮ್ಮ ಘೋಷವಾಕ್ಯ ಸುವರ್ಣ ಪರಂಪರೆ, ಭೂತಕಾಲವನ್ನು ಹೊರತೆಗೆಯುವುದು, ಭವಿಷ್ಯವನ್ನು ಅನ್ವೇ ಅನ್ವೇಷಿಸುವುದು. ಮೊದಲನೇ ದಿನ ಈ ಸಮ್ಮೇಳನದಲ್ಲಿ ಕೀಲು ಬದಲಾವಣೆ, ಆರ್ಥ್ರೋಪ್ಲಾಸ್ಟಿ ಶಸ್ತ್ರಚಿಕಿತ್ಸೆ, ಆರ್ಥ್ರೋಸ್ಕೋಪಿಕ್ ಕೀಹೋಲ್ ಸರ್ಜರಿ ಅಂತಂತೀರಿ, ಮತ್ತೆ ಬೆನ್ನೆಲುಬು ಶಸ್ತ್ರಚಿಕಿತ್ಸೆ, ಎಲುಬು ಮುರಿತದ ಶಸ್ತ್ರಚಿಕಿತ್ಸೆಗಳ ಕಲಿಕಾ ಕಾರ್ಯಾಗಾರಗಳನ್ನು ಆಯೋಜಿಸಿದ್ದೇವೆ. ಈ ಒಂದು ಕಲಿಕಾ ಕಾರ್ಯಾಗಾರದಲ್ಲಿ ನಾವು ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಬಳಸಿದ್ದೇವೆ. ಆ, ವಿಶೇಷವಾಗಿ ಹೇಳ್ಬೇಕಂದ್ರೆ ಸೈಲೆಂಟ್ ಹಾಲ್ ಅಂತೇಳಿ ಒಂದು ನಾವು ಮಾಡ್ತಾ ಇದ್ದೇವೆ. ಸೈಲೆಂಟ್ ಹಾಲ್ ಅಂದ್ರೆ ಎಲ್ಲರೂ ಅಲ್ಲಿ ಇರ್ತಕ್ಕಂಥ ಹಾಲಲ್ಲಿ ಇರ್ತಕ್ಕಂಥವ್ರು ಹೆಡ್ಫೋನ್ ಹಾಕೊಂಡು ಆ, ಏನು ಏನು ಸೌಂಡ್ ಇರಲ್ಲ, ಅವ್ರಿಗಷ್ಟೇ ಕೇಳ್ತದೆ, ಮಾತಾಡೋದಷ್ಟು ಕೇಳ್ತಿರ್ತೈತೆ. ಹಂಗಾಗಿ ನಾವು ಏನು ಇದರಿಂದ ಏನಂದ್ರೆ ಒಂದೇ ಒಂದು ಹಾಲ್ನಲ್ಲಿ ಎರಡು ಮೂರು ಒಂದು ಲೆಕ್ಚರ್ಗಳನ್ನ ನಾವು ಮಾಡ್ಬೋದು. ಒಂದ್ ಸೈಡ್ ಒಂದ್ ಸೈಡ್ ಒಂದು, ಒಂದ್ ಸೈಡ್ ಒಂದು ಈ ತರ ಮಾಡ್ಬೋದು. ಯಾರಿಗೆ ಒಬ್ರಿಗೊಬ್ರಿಗೆ ಡಿಸ್ಟರ್ಬ್ ಆಗಲ್ಲ. ಇದು ಒಂದು ಅಂದ್ರೆ ಅತ್ಯಾಧುನಿಕ ತಂತ್ರಜ್ಞಾನ. ಈ ರೀತಿ ಈ ಕರ್ನಾಟಕದ ಎಲುಬು ಕೀಲು ವೈದ್ಯರ ಸಂಘದ ಒಂದು ಕಾನ್ಫರೆನ್ಸ್ನಲ್ಲಿ ಇದು ಪ್ರಥಮ ಬಾರಿಗೆ ಇದು ಆಗ್ತಾ ಇದೆ ನಮ್ಮ ಅದು ನಮ್ಮ ವಿಜಯಪುರದಲ್ಲಿ. ಅದರ ಜೊತೆಗೆ ಇನ್ನೊಂದು ನಾವು ಕಲಿಕಾ ಕಾರ್ಯಾಗಾರದಲ್ಲಿ soft embalming of the bodies ಅಂತ ಹೇಳ್ತೀವಿ. ಅದರ ಮೇಲೆ ನಾವು ಕಾರ್ಯಗಳನ್ನು ಮಾಡ್ತೀವಿ. ಏನಂದ್ರೆ ಈ ಕೆಡೆವರ್ ಮೇಲೆ ಸಾಫ್ಟ್ ಎಂಬಾಲ್ಮಿಂಗ್ ಅಂತ ಒಂದು ತಂತ್ರಜ್ಞಾನ ಬಳಸಿ ಅದು ಸುಮಾರು ಒಂದು ಎರಡು ಮೂರು ತಿಂಗಳಗಟ್ಟಲೆ ಅದು ಕೆಡೋದಿಲ್ಲ ಬಾಡಿ. ಆ ಒಂದು ಬಾಡಿ ಮ್ಯಾಗ ಅದು ಹೆಂಗಿರ್ತದಂದ್ರೆ, ಆ, ಈಗ ಹೆಂಗೆ ನೈಜವಾಗಿ ಏನು ಆಪರೇಷನ್ ಮಾಡ್ತೀವಿ, ಲೈವ್ ಆಗಿ ಏನು ನಾವು ಆಪರೇಷನ್ ಮಾಡ್ತಾ ಇರ್ತೀವಿ, ಆ ರೀತಿ ನಮ್ಮ ಕಲಿ ಕಲಿಕೆ ಕಲಿಕೆಯನ್ನ ನಾವು ನಮ್ಮ ವೈದ್ಯರಿಗೆ ಹೇಳಿಕೊಡ್ತೇವೆ. ಅದು ಎಲ್ಲ ಬಾಡಿ ಹೆಂಗಿರ್ತದಂದ್ರೆ, ಈಗ ನೋಡಿ ಬಾಡಿ ಯೂಸಲಿ ಈಗ ಡೆತ್ ಆದ್ಮೇಲೆ ಏನಾಗ್ತದೆ, ಅದು ಪೂರಾ ಟೈ ರಿಜಿಡ್ ಆಗ್ತದೆ, ಟೈಗರ್ ಮಾರ್ಟಿಸ್ ಅಂತ ಹೇಳ್ತೀವಿ. ಹಿಂಗೆಲ್ಲ ಆಗಿದೆ ಹಾಳಾಗುವಂತ ಇರ್ತದೆ. ಅದು ಹಾಳಾಗ್ಲಾರಂಗೆ ನೈಜವಾಗಿ ಮನುಷ್ಯ ನಾರ್ಮಲ್ ಹೆಂಗೆ ಜೀವಂತ ಇರ್ತಾನೆ ಆ ತರ ಒಂದು ಮೇಂಟೈನ್ ಮಾಡುವಂತ ಒಂದು ಸಿಸ್ಟಮ್ ಇದು ಸಾಫ್ಟ್ ಎಂಬಾಲ್ಮಿಂಗ್ ಅಂತ. ಆ ಒಂದು ಟೆಕ್ನಿಕ್ ಕೂಡ ಇಲ್ಲಿ ನಮ್ಮ ಒಂದು ಒಂದು ಕಾನ್ಫರೆನ್ಸ್ನಲ್ಲಿ, ಈ ಸಮ್ಮೇಳನದಲ್ಲಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಎಲುಬು ಕೀಲು ಒಂದು ಸಮ್ಮೇಳನದಲ್ಲಿ ಪ್ರಥಮ ಬಾರಿಗೆ ವಿಜಯಪುರದಲ್ಲಿ ನಾವು ಅದನ್ನು ಮಾಡ್ತಾ ಇದ್ದೇವೆ. ಈ ರೀತಿಯಾಗಿ ಅದ್ರ ಜೊತೆಗೆ ಈಗ ಹೀಗೆ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ನೈಜ ಅನುಭವವನ್ನು ನಾವು ಎಲ್ಲ ಒಂದು ಕಲಿಕಾ ಕಾರ್ಯಾಗಾರದಲ್ಲಿ ಭಾಗವಹಿಸಿರ್ತಕ್ಕಂಥ ಶಿಬಿರಾರ್ಥಿಗಳಿಗೆ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅಲ್ಲದೆ ಈ ಸಮ್ಮೇಳನದಲ್ಲಿ ದೇಶ ವಿದೇಶದ ವೈದ್ಯರಿಂದ ವೈಜ್ಞಿಕ ವೈದ್ಯಕೀಯ ಜ್ಞಾನ ಪಸರಿಸುವುದಲ್ಲದೆ ಎಲುಬು ಕೀಲು ಬೆನ್ನೆಲುಬು ಚಿಕಿತ್ಸೆಗಳಲ್ಲಿ ಮೈಲಿಗಲ್ಲು ಸ್ಥಾಪಿಸುವ ಎಲ್ಲ ಅವಕಾಶ ಕರ್ನಾಟಕಕ್ಕೆ ಹಾಗೂ ವಿಜಯಪುರಕ್ಕೆ ಒದಗಲಿದೆ. ಈ ಸಮ್ಮೇಳನದಿಂದ ದೇಶ ವಿದೇಶದ ಜನ ವಿಜಯಪುರದ ಐತಿಹಾಸಿಕ ನಗರದ ಗೋಳಗುಮ್ಮಟ ಆದಿಯಾಗಿ ಎಲ್ಲ ವಿಶಿಷ್ಟ ಸ್ಥಳಗಳು, ಶಿವಗಿರಿ, ಕೂಡಲ ಸಂಗಮ ಸೇರಿದಂತೆ ಎಲ್ಲ ಪ್ರವಾಸಿ ತಾಣಗಳನ್ನು ವೀಕ್ಷಿಸಿ ಪ್ರವಾಸೋದ್ಯಮ ಉನ್ನತವಾಗಿ ಬೆಳೆಯಲಿಕ್ಕೆ ಬೆಳೆಯಲಿಕ್ಕೆ ಕೂಡ ಸಹಾಯ ಆಗ್ತದೆ. ಇದೇ ಸಂದರ್ಭದಲ್ಲಿ ಈ ಒಂದು ಸಮ್ಮೇಳನ ಸಂದರ್ಭದಲ್ಲಿ ನಾವು ಐವತ್ತು ವರ್ಷ ತುಂಬಿರ್ತಕ್ಕಂಥ ಗೋಲ್ಡನ್ ಜುಬಿಲಿ ಏನು ಸುವರ್ಣ ಮಹೋತ್ಸವ ಹೇಳ್ತಾ ಇದ್ದೇವೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಹಿಂದಿನ ಐವತ್ತು ವರ್ಷದ ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳನ್ನ ವಿಶೇಷವಾಗಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಹಮ್ ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಪ್ರತಿಭಾ ಪುರಸ್ಕಾರಗಳನ್ನು ಕೂಡ ಈ ಒಂದು ಸಮ್ಮೇಳನದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತೇವೆ. ಒಟ್ಟಾರೆಯಾಗಿ ಹೇಳಬೇಕಪ್ಪ ಅಂತಂದ್ರೆ ಈ ಸಮ್ಮೇಳನ ಎಲುಬು ಕೀಲು ಚಿಕಿತ್ಸೆಗಳ ಬಗ್ಗೆ ಒಂದು ಕರ್ನಾಟಕದ ಇತಿಹಾಸದಲ್ಲಿ, ವಿಜಯಪುರದ ಇತಿಹಾಸದಲ್ಲಿ ಒಂದು ಹೊಸ ಆಯಾಮವನ್ನು ಸೃಷ್ಟಿ ಮಾಡ್ತದಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಮಂಡಿಸ್ತಾರೆ, ಅದರಲ್ಲಿ ಏನು ಒಂದು ಪಾಸ್ ಆಗ್ತವೆ, ಅದರಲ್ಲಿ ಏನು ಎಲ್ಲರೂ ಕೂಡ ಸೇರಿರ್ತಾರಲ್ಲ, ಅದನ್ನು ಅದನ್ನು ಮುಂದಿನ ಒಂದು ಚಿಕಿತ್ಸೆಯಲ್ಲಿ ಅದನ್ನು ಬಳಸ್ಕೊಳ್ಳುವಂಥ ಕೆಲಸ ಆಗ್ಬೋದು. ಮತ್ತೆ ಒಂದು ಸಂಶೋಧನೆ ಮಾಡ್ತಕ್ಕಂಥ ಒಂದು ವಿಚಾರಗಳು ಕೂಡ ಮುಂದೆ ಬರ್ತವೆ.
ಅದು ನಾವು ಅಸೋಸಿಯೇಷನ್ ಇಂದ ಏನ್ ಮಾಡ್ತಾ ಇದೀವಿ ಅಂದ್ರೆ, ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಇಂದ ಈ ಚಿಕಿತ್ಸೆ ಬಗ್ಗೆ, ಅಂದ್ರೆ ಫ್ರೀ ಚಿಕಿತ್ಸೆ ನಾ ಮತ್ತೆ ಫ್ರೀ ಸರ್ಜರಿ ನಾವು ಪ್ರತಿ ಆ, ವರ್ಷ ಅಕ್ಟೋಬರ್ ಅಲ್ಲಿ ಬೋನ್ ಅಂಡ್ ಜಾಯಿಂಟ್ ಡೇ ಅಂತ ಮಾಡ್ತೀವಿ. ಆ ಟೈಮಲ್ಲಿ ನಾವು ಎಲ್ಲ orthopedic surgeons all over India ನಾವೇನ್ ಮಾಡ್ತೀವಿ ಅಂದ್ರೆ ಆ ದಿನ ಫ್ರೀ ಸರ್ಜರೀಸ್ ಮಾಡ್ತೀವಿ. ಅದೊಂದು ಆ day we recognise it as bone and joint day. ಈ ಪ್ರಾಕ್ಟೀಸು ನಾವು ಲಾಸ್ಟ್ ಒಂದು ಟೆನ್ ಇಯರ್ಸ್ ಇಂದ ಫಾಲೋ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಸೊ ಆ ಥರ ಇಲ್ಲಿ ನಮ್ಮ ಕರ್ನಾಟಕದ ಆರ್ಥೋಪೆಡಿಕ್ ಅಸೋಸಿಯೇಷನ್ ನಾವು ಎರಡು ಸಾವಿರದ ಆರುನೂರು ಜನ ಆರ್ಥೋಪೆಡಿಕ್ ಸರ್ಜನ್ಸ್ ಇದ್ದೇವೆ ಕರ್ನಾಟಕದಲ್ಲಿ. ನಾನು ಆರ್ಗನೈಸೇಷನ್ ಪ್ರೆಸಿಡೆಂಟು, ಮತ್ತು ಇವರು ಸರ್ ಡಾಕ್ಟರ್ ಹರೀಶ್ ಮೂರ್ತಿ ಅವರು ಸೆಕ್ರೆಟರಿ ಜನರಲ್. ಸೊ ನಾವು ಈ ಅಸೋಸಿಯೇಷನ್ ಪ್ರೆಸಿಡೆಂಟ್ ಸೆಕ್ರೆಟರಿ. ನಮ್ದು ಹೇಗಿರುತ್ತೆ ಅಂದರೆ, ನಾವು ಪ್ರೆಸಿಡೆಂಟ್ ಸೆಕ್ರೆಟರಿ ಬೇರೆ ಬೇರೆ ಊರಿಂದ ಇರ್ಬೋದು, ಬಟ್ ಕಾನ್ಫರೆನ್ಸ್ ನಡೆಯೋದು ವೆನ್ಯೂ ಬೇರೆ ಕಡೆ ಇರುತ್ತೆ. ಇದೇ ಕಾನ್ಫರೆನ್ಸ್ ನಾವು ಎರಡು ಸಾವಿರದ ಮೂರಲ್ಲಿ ಇಲ್ಲೇ ಮಾಡಿರೋದು ಬಿಜಾಪುರಲ್ಲಿ. ಸೊ ಇಲ್ಲಿ ಅದು ಎಷ್ಟಂದ್ರೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ವರ್ಷ ಆದ್ಮೇಲೆ ಈ ಕಾನ್ಫರೆನ್ಸ್ ಇಲ್ಲಿ ಬಂದಿದೆ. ಸೊ ಆ ಟೈಮಲ್ಲಿ ನಾನು ಆರ್ಗನೈಸಿಂಗ್ ಸೆಕ್ರೆಟರಿ ಇದ್ದೆ. ಸೊ ಈಗ ನಾನು ಆರ್ಗನೈಸಿಂಗ್ ಪ್ರೆಸಿಡೆಂಟ್ ಅಂತ ಬಂದಿರೋದಿಲ್ಲಿ. ಸೊ ಆಗ ಈಗ ಬಹಳ ವ್ಯತ್ಯಾಸ ಇದೆ, ಯಾಕೆಂದ್ರೆ ಟೆಕ್ನಾಲಜಿ ಬಹಳ ಚೇಂಜ್ ಆಗಿದೆ. ನಾವು ಮಾಡುವ ಆ ಟೈಮಲ್ಲಿ ಟ್ರೀಟ್ಮೆಂಟು ಮತ್ತು ಆಪ್ರೇಷನ್ಸು ಈಗ ತುಂಬ ಚೇಂಜ್ ಆಗಿಬಿಟ್ಟಿದೆ. ಯಾಕೆಂದರೆ ಈಗೆಲ್ಲ ರೋಬೋಟಿಕ್ಸ್ ಬಂದಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬಂದಿದೆ, ಮತ್ತು ಸೊ ಸುಮಾರು ಟೆಕ್ನಿಕ್ಸ್ ಎಲ್ಲ ಚೇಂಜ್ ಆಗಿದೆ. ಸೊ ಈ ಕಾನ್ಫರೆನ್ಸಲ್ಲಿ ನಮ್ದು ಏನು ಅಂತಂದರೆ, ನಮ್ಮದು ಸಾಕಷ್ಟು ಬೇಸಿಕ್ ನಮ್ದೇನು ನಾಲೆಜ್ ಏನಿದೆ, ಹ್ಯೂಮನ್ ನಾಲೆಜ್, ಹ್ಯೂಮನ್ ಟಚ್ ಅನ್ನೋದು ಹಾಗೆ ಇರುತ್ತೆ. ಬಟ್ ಹೊಸ ಟೆಕ್ನಾಲಜಿ ನಾವು ಹೆಂಗೆ ಅದನ್ನು ಅಡಾಪ್ಟ್ ಮಾಡಿಬಿಟ್ಟು ಪೇಷಂಟ್ಗಳಿಗೆ ನಾವು ಎಷ್ಟು ಬೇಗ ಆರಾಮ್ ಮಾಡಬೇಕು, ಎಷ್ಟು ಅಂದರೆ ಅವ್ರ ಎಕ್ಸ್ಪೆನ್ಸಸ್ ಕಡಿಮೆ ಮಾಡಬೇಕು ಅನ್ನೋದು ಮೇನ್ ನಮ್ಮ ಈ ಕಾನ್ಫರೆನ್ಸ್ ಗೋಲ್, ಥೀಮ್ ಅಂತಂತೀವಿ.
ಇಂದ ಆಗಸ್ಟ್ ಟೆಂತ್ ವರೆಗೂ ಈ ವರ್ಷ ನಾವು bone and joint week celebration ಅಂತ ಕಂಡಕ್ಟ್ ಮಾಡಿದ್ವಿ. ಇದರಲ್ಲಿ ಸರ್ ಹೇಳಿದಾಗೆ ಉಚಿತ ಶಸ್ತ್ರಚಿಕಿತ್ಸೆ ಜೊತೆಗೆ ಪ್ರಿವೆನ್ಷನ್ ಆಫ್ ಪ್ರಾಬ್ಲಮ್ ಫ್ರಾಕ್ಚರ್ಸ್ ಅದ್ರ ಬಗ್ಗೆನೂ ನಾವೇನಪ್ಪ ಅಂತಂದ್ರೆ road safety, prevention of fractures ಇದೆಲ್ಲ ನಮ್ದೇನಪ್ಪ ಅಂತಂದ್ರೆ ಗುರಿಗಳಾಗಿರುತ್ತದೆ. ಹಾಗಾಗಿ ಆ, ಬರೇ ಫ್ರಾಕ್ಚರ್ ಆದ್ಮೇಲೆ ಟ್ರೀಟ್ಮೆಂಟ್ ಮಾಡೋ ಬದಲು ಫ್ರಾಕ್ಚರ್ಸ್ ಅನ್ನ ಹೇಗೆ ಪ್ರಿವೆಂಟ್ ಮಾಡಬೇಕು, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಅನ್ನ ಸೇಫ್ಟಿ ಮೆಷರ್ಸ್ ಏನ್ ತಗೊಳ್ಬೇಕು, ಆದ್ರೆ ಇನ್ನ ವಯಸ್ಸಾದವರು ಬೀಳಲಾರ್ದಂಗೆ ಹೆಂಗ್ ನೋಡ್ಕೊಳ್ಬೇಕು, ಸೊ ಅದ್ರ ಬಗ್ಗೆನೂ ನಮ್ಮ ಹತ್ರ ಡೀಟೇಲ್ಡ್ ಆಗಿ ಏನಪ್ಪಾ ಅಂತಂದ್ರೆ we will conduct the program. And this year we conducted programs all over Karnataka. And bone and joint week ಸೆಲೆಬ್ರೇಷನ್ಗೆ ಈ ವರ್ಷ ಇನಾಗ್ರೇಷನ್ ಮಾಡಲಿಕ್ಕೆ ರಾಮಲಿಂಗಾರೆಡ್ಡಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಬಂದಿದ್ರು. ಆ, ಬೆಂಗಳೂರಲ್ಲಿ ನಾವು bone and joint week celebration ಮಾಡಿದ್ವಿ ಆಗಸ್ಟ್ ಮೂರನೇ ತಾರೀಕು. ಅನಿಲ್ ಸರು, ನಾನು, ರಾಮಲಿಂಗಾರೆಡ್ಡಿ ಮತ್ತೆ ಆ, ನಮ್ಮ ಅಖಿಲ ಭಾರತ Orthopedic Association, Indian Orthopedic Association ಇಬ್ಬರು ಪ್ರೆಸಿಡೆಂಟ್ಸು ಡಾಕ್ಟರ್ ಅನೂಪ್ ಅಗರ್ವಾಲ್ ಮತ್ತು ಅಜಿತ್ ಸಿಂಧೆ ಇಬ್ಬರು ಬಂದಿದ್ರು. ಸೊ ಬೆಂಗಳೂರಲ್ಲಿ ಒಂದು ಸೈಕ್ಲಥಾನ್, ವಾಕಥಾನ್, ನಮ್ದು ಯೋಗ ಪ್ರೋಗ್ರಾಮ್, ಈ ಟೈಪ್ ನಾವು ಮ- ಪ್ರತಿಯೊಂದು ವರ್ಷ ಪೂರ್ತಿ ಒಂದೊಂದು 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 ದಿವಸ ನಾವು ಪ್ರೋಗ್ರಾಮ್ ನಾವು ಆ, ಹಾಕ್ ಹಮ್ಮಿಕೊಂಡು ನಾವು ಅದನ್ನ ಮಾಡ್ತೀವಿ.
ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಏನಂದ್ರೆ ನಿರಂತರವಾಗಿ
ಇಂದ ಆಗಸ್ಟ್ ಟೆಂತ್ ವರೆಗೂ ಈ ವರ್ಷ ನಾವು bone and joint week celebration ಅಂತ ಕಂಡಕ್ಟ್ ಮಾಡಿದ್ವಿ. ಇದರಲ್ಲಿ ಸರ್ ಹೇಳಿದಾಗೆ ಉಚಿತ ಶಸ್ತ್ರಚಿಕಿತ್ಸೆ ಜೊತೆಗೆ ಪ್ರಿವೆನ್ಷನ್ ಆಫ್ ಪ್ರಾಬ್ಲಮ್ ಫ್ರಾಕ್ಚರ್ಸ್ ಅದ್ರ ಬಗ್ಗೆನೂ ನಾವೇನಪ್ಪ ಅಂತಂದ್ರೆ road safety, prevention of fractures ಇದೆಲ್ಲ ನಮ್ದೇನಪ್ಪ ಅಂತಂದ್ರೆ ಗುರಿಗಳಾಗಿರುತ್ತದೆ. ಹಾಗಾಗಿ ಆ, ಬರೇ ಫ್ರಾಕ್ಚರ್ ಆದ್ಮೇಲೆ ಟ್ರೀಟ್ಮೆಂಟ್ ಮಾಡೋ ಬದಲು ಫ್ರಾಕ್ಚರ್ಸ್ ಅನ್ನ ಹೇಗೆ ಪ್ರಿವೆಂಟ್ ಮಾಡಬೇಕು, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಅನ್ನ ಸೇಫ್ಟಿ ಮೆಷರ್ಸ್ ಏನ್ ತಗೊಳ್ಬೇಕು, ಆದ್ರೆ ಇನ್ನ ವಯಸ್ಸಾದವರು ಬೀಳಲಾರ್ದಂಗೆ ಹೆಂಗ್ ನೋಡ್ಕೊಳ್ಬೇಕು, ಸೊ ಅದ್ರ ಬಗ್ಗೆನೂ ನಮ್ಮ ಹತ್ರ ಡೀಟೇಲ್ಡ್ ಆಗಿ ಏನಪ್ಪಾ ಅಂತಂದ್ರೆ we will conduct the program. And this year we conducted programs all over Karnataka. And bone and joint week ಸೆಲೆಬ್ರೇಷನ್ಗೆ ಈ ವರ್ಷ ಇನಾಗ್ರೇಷನ್ ಮಾಡಲಿಕ್ಕೆ ರಾಮಲಿಂಗಾರೆಡ್ಡಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಬಂದಿದ್ರು. ಆ, ಬೆಂಗಳೂರಲ್ಲಿ ನಾವು bone and joint week celebration ಮಾಡಿದ್ವಿ ಆಗಸ್ಟ್ ಮೂರನೇ ತಾರೀಕು. ಅನಿಲ್ ಸರು, ನಾನು, ರಾಮಲಿಂಗಾರೆಡ್ಡಿ ಮತ್ತೆ ಆ, ನಮ್ಮ ಅಖಿಲ ಭಾರತ ಆರ್ಥೋಪೆಡಿಕ್ ಅಸೋಸಿಯೇಷನ್, ಇಂಡಿಯನ್ ಆರ್ಥೋಪೆಡಿಕ್ ಅಸೋಸಿಯೇಷನ್ ಇಬ್ಬರು ಪ್ರೆಸಿಡೆಂಟ್ಸು ಡಾಕ್ಟರ್ ಅನೂಪ್ ಅಗರ್ವಾಲ್ ಮತ್ತು ಅಜಿತ್ ಸಿಂಧೆ ಇಬ್ಬರು ಬಂದಿದ್ರು. ಸೊ ಬೆಂಗಳೂರಲ್ಲಿ ಒಂದು ಸೈಕ್ಲಥಾನ್, ವಾಕಥಾನ್, ನಮ್ದು ಯೋಗ ಪ್ರೋಗ್ರಾಮ್, ಈ ಟೈಪ್ ನಾವು ಪ್ರತಿಯೊಂದು ವರ್ಷ ಪೂರ್ತಿ ಒಂದೊಂದು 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 ದಿವಸ ನಾವು ಪ್ರೋಗ್ರಾಮ್ ನಾವು ಆ, ಹಾಕಿ ಹಮ್ಮಿಕೊಂಡು ನಾವು ಅದನ್ನ ಮಾಡ್ತೀವಿ.
ಹ್ಮ್ ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಏನಂದ್ರೆ ನಿರಂತರವಾಗಿ ಪೂರ್ತಿ ಸರ್ ಹೇಳಿದಾಗೆ ವರ್ಷ ಪೂರ್ತಿ ಬೇರೆ ಬೇರೆ ನಮ್ಮ ಬೋನ್ ಅಂಡ್ ಜಾಯಿಂಟ್ ವೀಕ್ ಅಂತ ಡೇಸ್ ಎಲ್ಲ ಇರ್ತವೆ. ಅಲ್ಲಿ ಅವತ್ತಿನ ದಿನ ನಾವೆಲ್ಲ ಉಚಿತ ಚಿಕಿತ್ಸೆಯನ್ನ ಕೊಡ್ತಾ ಇದ್ದೀವಿ.
ಇದು ಮೇಲಾಗಿ ಇದು ಮೇನ್ ಹೈಲೈಟಿಂಗ್ ಅಂದರೆ it is a fiftieth golden jubilee conference ಇದು.
ಕಾನ್ಫರೆನ್ಸ್.
ಆ್ಯಂಡ್ ನಮ್ಮದು ಮಾಜಿ ಅಧ್ಯಕ್ಷರು ಮತ್ತು ಸೆಕ್ರೆಟ್ರಿಗಳು ಆಲ್ ಟುಗೆದರ್ ಒಂದು ಐವತ್ತರಿಂದ ಅರವತ್ತು ಜನ ಬರ್ತಾ ಇದ್ದಾರೆ ಪಾಸ್ಟ್. ಸೊ ಅವರಿಗೆ ಮೇನ್ ಸನ್ಮಾನ ಪ್ಲಸ್ ರವಿ ಬಿರಾದರ್ ಹೇಳ್ದಂಗೆ ಸಾಫ್ಟ್ ಎಂಬಾಲ್ಮಿಂಗ್ ಬಾಡಿ ಮೇಲೆ we are teaching the students, P G ಸ್ಟೂಡೆಂಟ್ಸಿಗೆ ನಾವು ಸಾಫ್ಟ್ ಎಂಬಾಲ್ಮಿಂಗ್ ಬಾಡಿ ಮೇಲೆ ಅದೇನು ಅವ್ರ ಎಕ್ಸ್ಪೀರಿಯನ್ಸ್ ಅಂದ್ರೆ ನಾರ್ಮಲ್ ಜಾಯಿಂಟ್ ಮೂಮೆಂಟ್ಸ್ ಇರುತ್ತೆ, ಆ ಇದ್ರ ಮೇಲೆ ಅವ್ರಿಗೆ ಪ್ರೊಸೀಜರ್ ಮಾಡೋಕ್ಕೆ ಅನುಕೂಲ ಮಾಡಿ the main stream ಕಾನ್ಫರೆನ್ಸದ್ದು highlighting ಇದು.
ಫಸ್ಟ್ ಸೆಕ್ರೆಟರಿ ಜನರಲ್ ಇನ್ನ ಇದ್ದಾರೆ, ಅವರು ಈ ಕಾನ್ಫರೆನ್ಸಿಗೆ ಬರ್ತಾ ಇದ್ದಾರೆ, ಜೆ ಎಸ್ ಹೆಗಡೆ ಅಂತ. ಆಮೇಲೆ ಸೆಕೆಂಡ್ ಎಂ ವೈ ರೈ ಅಂತ ನಮ್ಮ ಸಂಸ್ಥೆಯ ಫಸ್ಟ್ ಪ್ರೆಸಿಡೆಂಟು, ಅವರು ಇವತ್ತಿಲ್ಲ. ಬಟ್ ಸೆಕೆಂಡ್ ಅಂಡ್ ಥರ್ಡ್ ಆಗಿ ಡಾಕ್ಟರ್ ಎ ಎಂ ಕುಲಕರ್ಣಿ ಅಂತ ಹುಬ್ಳಿನವರು, ಅವರು ಸೀನಿಯರ್ ಆರ್ಥೋಪೆಡಿಕ್ ಸರ್ಜನ್ಸ್ ಇನ್ನ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಶಾಂತಾರಾಮ್ ಶೆಟ್ಟಿ ಅಂತ ಮಂಗಳೂರಿಂದ ಸೀನಿಯರ್ ಆರ್ಥೋಪೆಡಿಕ್ ಸರ್ಜನ್ಸ್. ಸೊ ಅವರೆಲ್ಲ ನಮ್ಮ ಆ, ಕರ್ನಾಟಕ ಆರ್ಥೋಪೆಡಿಕ್ ಅಸೋಸಿಯೇಷನ್ ಹೇಗೆ ಹೇಗೆ ನಡೆದು ಬಂದಿದೆ ಅದರ ಬಗ್ಗೆನೂ ಒಂದು ಗೋಲ್ಡನ್ ಜೂಬ್ಲಿ ಸೆಷನ್ ಅಂತ ನಾವು ಕಂಡಕ್ಟ್ ಮಾಡಿ ಅವ್ರ ಹತ್ರ ಆ, ಎರಡು ಲೆಕ್ಚರ್ಸ್ ಮಾಡಿಸ್ತಾ ಇದ್ದೀವಿ. ಇವತ್ತು ಆ, ತುಂಬಾ ಟೆಕ್ನಾಲಜಿ ಇಂಪ್ರೂವ್ಮೆಂಟ್ ಆಗಿದೆ. ಇವತ್ತೆಲ್ಲ ಮೊಬೈಲ್ ಆಗಲಿ ಅಥವಾ ಎಲ್ಲ ಏನಪ್ಪಾ ಅಂತಂದ್ರೆ ಮಾಡರ್ನ್ ಟೆಕ್ನಾಲಜೀಸ್ ಇದೆ ಎಲ್ಲ ಇದರಲ್ಲಿನೂ. ಬಟ್ ಐವತ್ತು ವರ್ಷ ಹಿಂದಗಡೆ ಯಾವುದು ಈ ರೀತಿ ಇದಿರಲಿಲ್ಲ. ಅವಾಗ ಕಾನ್ಫರೆನ್ಸ್ ಹೇಗೆ ಹೇಗೆ ಮಾಡಿದ್ರು. So we will be looking back, ನಮ್ಮ ಇಷ್ಟು ನಾವು ಹೆಂಗೆ ನಡೆದು ಬಂದಿದ್ದೀವಿ ಅಂತ ನಾವು ಒಂದು ಸೆಷನ್ ಒಂದು ಸೆಷನ್ ಅಲ್ಲಿ ನಾವು ಹಿಂದ್ಗಡೆ ಏನೇನು ಮಾಡಿದೀವಿ ಅಂತ ಅದನ್ನು ಈ ಸತಿ ನಾವು ಐವತ್ತನೇ ವರ್ಷ ಆಗಿರೋದ್ರಿಂದ ಅದನ್ನು ನಾವು ಒಂದು ಒಂದು ಸೆಷನ್ ಅಳವಡಿಸ್ಕೋತಾ ಇದ್ದೀವಿ.
ಈ ಕಾನ್ಫರೆನ್ಸ್ ಇದ್ದವರು ತಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನ್ ಕರೆಕ್ಟ್ ಇದೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನಾಗಿತ್ತು ಅಂತ ಅವರು ಹೇಳ್ಕೊಡ್ತಾರೆ. ಸೊ ಇದರಿಂದ ಏನಾಗತ್ತೆ ಅಂದ್ರೆ ಹೊಸ ಪೀಳಿಗೆ ಅವ್ರಿಗೆ ಏನು ನಾವು ಏನ್ ಅಡಾಪ್ಟ್ ಮಾಡಬೇಕು. ಈಗ ಸಿಂಪಲ್ ಎಕ್ಸಾಂಪಲ್ ಏನಂದ್ರೆ, ಒಬ್ಬ ಮನುಷ್ಯ ಒಂದು ಮೊಳಕಾಲ್ ನೋವು ಅಂತ ಬರ್ಬೋದು, ಅವನಿಗೆ ಮಾತ್ರೆ ಕೊಟ್ಟು ಆರಾಮ್ ಮಾಡಬೇಕು ಅಥವಾ ಆಪರೇಷನ್ ಮಾಡಬೇಕು.
ಇದು ಯಾರು ಹೇಳ್ತಾರೆ, ಇದು ಕರೆಕ್ಟಾಗಿ ಏನು? ಇದರಲ್ಲಿ ಬಹಳ ಬಯಾಸ್ ಇದೆ. ಅಂದ್ರೆ ಏನು, ನೀವು ನೋಡಿದ್ರೆ ಇದ್ರ ಮೇಲೆ ಆರ್ಟಿಕಲ್ಸ್ ಬರ್ದವರು, ಬುಕ್ಸ್ ಬರ್ದವರು, ಕೆಲವೊಬ್ರು ಒಂದೊಂದು ಏನೇನೋ ಹೇಳ್ತಾರೆ. ನೀವು ಅದ್ರ ಬಗ್ಗೆ ನೀವು ಇಂಟರ್ನೆಟ್ ನಲ್ಲಿ ಸರ್ಚ್ ಮಾಡ್ಲಿಕ್ಕೆ ಹೋದ್ರೆ, ಏ ಈ ಎಕ್ಸ್ರೇ ನೋಡ್ಬಿಟ್ರೆ ಇದಕ್ಕೆ ಆಪರೇಷನ್ ಮಾಡ್ಬೇಕು ಅಂತಾರೆ. ಇನ್ನೊಬ್ರು ಏನಂತಾರೆ, ಎಕ್ಸ್ರೇ ನೋಡ್ಬಿಟ್ರೆ ಇಲ್ಲ ಆಪರೇಷನ್ ಬೇಡ, ಹಾಗೆ ಆರಾಮ ಆಗ್ಬೇಕು. ಸೊ ನಮ್ಗೆ ಒಂದ್ ಕಾನ್ಸೆನ್ಸಿಗೆ ಅಂದ್ರೆ ಒಂದು ಪಾಯಿಂಟಿಗೆ ಬರ್ಬೇಕಲ್ಲ, ಈ ತರ ನಾವು ಇದೇ ಫಾಲೋ ಮಾಡ್ಬೇಕು ಅನ್ನೋದು. ಈಗ ನಾವು ಏನು ಇಲ್ಲಿ ಬಂದು ನಾವು ಡಿಸ್ಕಸ್ ಮಾಡಿ ಜಾಯ್ನ್ ಆಗ್ತೇವೆ, ಅವಾಗ ನಾವು ಒಂದು ಈ ನಿರ್ಣಯಕ್ಕೆ ಬರ್ತೀವಿ. ಈ ನಿರ್ಣಯ ಬರೋದ್ರಿಂದ ನಮ್ದು ಅಂದ್ರೆ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ನಮ್ದು ಎಲ್ಲರದು ಸೇಮ್ ಸೇಮ್ ಆಗ್ಬಿಡುತ್ತೆ. ಅದರಿಂದ ಏನಂದ್ರೆ ನಾವು ಈ ತರ ಮಾಡೋದ್ರಿಂದ ಪೇಷಂಟ್ಗೆ ಹೆಲ್ಪ್ ಆಗತ್ತೆ. ಯಾವ ತರ ಅಂದ್ರೆ, ಒಂದು ಎಲ್ಲಿ ಆಪರೇಷನ್ ಬೇಕಾಗಿಲ್ಲ ಅಲ್ಲಿ ಆಪರೇಷನ್ ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ದುಡ್ಡು ಉಳಿಯುತ್ತೆ. ಎರಡನೇದ್ದು ಪೇಷಂಟ್ಗೆ ಈಗ ಏನು ಅಂದ್ರೆ ಬೇಗ ಆರಾಮಾಗ್ಬೇಕು, ನೋವು ಬೇಗ ಕಡಿಮೆ ಆಗ್ಬೇಕು. ಸೊ ಯಾವ ತರ ಅದನ್ನು ನಾವು ಹೊಸ ಟೆಕ್ನಾಲಜಿ ಯೂಸ್ ಮಾಡ್ಬಿಟ್ಟು ಆ, ನಾವು ಅವ್ರಿಗೆ ನೋವು ಕಡಿಮೆ ಮಾಡ್ಬಿಟ್ಟು ಬೇಗ ಅವ್ರು ತಮ್ಮ ಡ್ಯೂಟಿಗೆ ತಾವು ಬೇಗ ಹೋಗ್ಬೇಕು ಅನ್ನೋ ಹಂಗ್ ಮಾಡೋದು. ಸ್ಪೆಷಲಿ ಈಗ ಏನಾಗಿದೆ ಅಂದ್ರೆ ಸ್ಪೋರ್ಟ್ಸ್ ಅಲ್ಲಿ ಬಹಳ ಜನ ಈಗ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಸ್ಪೋರ್ಟ್ಸ್ ರಿಲೇಟೆಡ್ ಇಂಜುರೀಸ್ ಅದು ಬಹಳ ಆಗ್ತವೆ, ಮೊಳಕಾಲದ್ದು ಮತ್ತೆ ಶೋಲ್ಡರ್ ಇಂಜುರೀಸು. ಸೊ ಇದ್ರ ಬಗ್ಗೆ ಹೇಗಿದೆ ಅಂದ್ರೆ ಚಿಕ್ಕ ದುರ್ಬಿನ್ ಹಾಕ್ಬಿಟ್ಟು ಆಪರೇಷನ್ ಮಾಡಿ ಸರಿಪಡಿಸ್ಬೋದು. ಹೇಗೆ ಅಂದ್ರೆ ಬೆಳಗ್ಗೆ ಬಂದು ಆಪರೇಷನ್ ಮಾಡ್ಕೊಂಡು ಸಾಯಂಕಾಲ ಮನೆಗೆ ಹೋಗ್ಬಿಡ್ಬೋದು. ಸೊ ಇದೆಲ್ಲ ಹೊಸ ಟೆಕ್ನಾಲಜಿ, ಹೊಸ ಇದಕ್ಕೆ ನಾವು ಸುಮಾರು ಜನ ಇದನ್ನ ನಮ್ಗೆ ಲೆಕ್ಚರರ್ಸ್ ಕೊಡ್ಲಿಕ್ಕೆ ಆಲ್ ಓವರ್ ವರ್ಲ್ಡ್ ಇಂದ ಬರ್ತಾ ಇದ್ದಾರೆ. ಸೊ ಅವ್ರ ಜೊತೆ ನಮ್ದು ಇಂಟ್ರಾಕ್ಷನ್ ಎಲ್ಲ ಇರುತ್ತೆ. ಸೊ ಅವರು ಹೊಸದ್ ಏನ್ ಮಾಡ್ತಾ ಇದ್ದಾರೆ, ಏನು ಇದು ಮಾಡೋದು ಕರೆಕ್ಟ್ ಹೌದು ಅಲ್ಲೋ, ಅಥವಾ is it driven only by the industry? ಇಂಡಸ್ಟ್ರಿದವ್ರು ಈಗ ರೋಬೋಟ್ಸ್ ತೆಗೆದಿದ್ದಾರೆ. ಈಗ ರೋಬೋಟ್ಸ್ ಇಂದನೇ ಆಪರೇಷನ್ ಮಾಡ್ಬೇಕು ಅಥವಾ ಸರ್ಜನ್ಸೇ ಮಾಡ್ಬೇಕು, ಅದ್ರ ಮೇಲೆ ಎಲ್ಲ ಟಾಕ್ಸ್ ಇದೆ. ಸೊ ಈ surgeon better or robotic surgery is required? So ಇದ್ರ ಬಗ್ಗೆ ಈ ಮೂರ್ ದಿವಸ ಇದೆಲ್ಲ ಬರೀ ನಮ್ದು ಡಿಸ್ಕಷನ್ ಇದ್ರ ಮೇಲೆ ಇರೋದು.
ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಾವ ರೀತಿ ಬಳಕೆ ಮಾಡ್ಕೋತೀವಿ ಸರ್? ಒಂದು ಎಕ್ಸಾಂಪಲ್ ಕೊಡಿ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೆಂಗೆ ಅಂದ್ರೆ ನೋಡಿ, ಏನಂದ್ರೆ it is backup of like a library ಇದ್ದಂಗೆ. ನೀವು ಅಂದ್ರೆ ಈಗ ಯಾವುದೇ ಒಂದು ರೋಗ ಬಗ್ಗೆ, ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳಿದ್ರೆ ಆರ್ಥೋಪೆಡಿಕ್ಸ್ ಅಲ್ಲಿ ಹೆಂಗಿದೆ ಅಂದ್ರೆ ಒಂದ್ ಎಲುಬು ಮುರಿದ್ರೆ ಅದಕ್ಕೆ ನಾನಾ ತರ ಟ್ರೀಟ್ಮೆಂಟ್ ಇದಾವೆ. ನೀವು ಹಾಗೆ ಪ್ಲಾಸ್ಟರ್ ಹಾಕಿ ಆರಾಮ್ ಮಾಡ್ಬೋದು, ಒಂದು ಪ್ಲೇಟ್ ಹಾಕ್ಬೋದು, ಒಂದು ರಾಡ್ ಹಾಕ್ಬೋದು, ಅಥವಾ ಒಂದು ಹೊರಗಡೆಯಿಂದ ಫಿಕ್ಸೇಟರ್ ಅಂತ ಹಾಕ್ಬೋದು. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನ್ ಮಾಡುತ್ತೆ ಅಂದ್ರೆ, ನೀವು ಅದಕ್ಕೊಂದು ಪ್ರಶ್ನೆ ಕೇಳ್ಬಿಟ್ರೆ ಅದೇನ್ ಮಾಡುತ್ತೆ ಅಂದ್ರೆ ಈ ಸಂದರ್ಭದಲ್ಲಿ ಇದನ್ನ ಯೂಸ್ ಮಾಡ್ಬೋದು ಅಂತ ಹೇಳುತ್ತೆ. ಅಫ್ಕೋರ್ಸ್ ಇದನ್ನ ಫೈನಲ್ ಕಾಲ್ ತಗೊಳ್ಳೋನು ಯಾರು ಅಂದ್ರೆ ಸರ್ಜನೇ. ಯಾಕಂದ್ರೆ ಸರ್ಜನ್ಸ್ ಎಕ್ಸ್ಪೀರಿಯನ್ಸ್ is final. ಯಾಕಂದ್ರೆ surgeon can is the only one who can understand a patient. ಯಾಕಂದ್ರೆ ನಮ್ಗೆ ಅದು ಇಮೋಷನಲ್ ಟಚ್ ಇರುತ್ತೆ. ಅದೇನ್ ಹೇಳ್ಬೋದು, ಬರೀ ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸ್ ಅಷ್ಟೇ ಹೇಳ್ಬೋದು ಒಂದು artificial intelligence. It will only give some suggestion. So artificial intelligence is like a tool.
To
ಹಾ, it cannot replace a surgeon.
Artificial intelligence ತಾವು ಕೇಳಿದ್ರಲ್ಲ, ಇವಾಗ ನಾವೇನು ರೋಬೋ ಅಂತ ನಾವು ಅಂತ ಇದ್ದೀವಿ, it is an upgradation of the artificial intelligence. ಈಗ ನಮ್ಮಲ್ಲಿ ರೋಬೋಸು ಈಗ ಮೋಸ್ಟ್ಲಿ ಇಂಪಾರ್ಟೆಂಟ್ ಯೂಸ್ ಮಾಡ್ತಾ ಇರೋದು ಟೋಟಲ್ ನೀ ರಿಪ್ಲೇಸ್ಮೆಂಟ್ ಮತ್ತು ಟೋಟಲ್ ಹಿಪ್ ರಿಪ್ಲೇಸ್ಮೆಂಟ್ಗೆ.
ಸೊ ನಮ್ಮಲ್ಲಿ ಏನು ಟೆಕ್ನಿಕಲ್ ಏನು ಮಾಡ್ತಾ ಇದ್ದೀವಿ, ನಮ್ಮದು ಈ ಮೊಣಕಾಲು ಚಿಪ್ಪನ್ನು ಕೂಡಿಸ್ಬೇಕಾದಾಗ ಸ್ವಲ್ಪ ಈ ಆ್ಯಂಗಲಲ್ಲೇ ಕೂಡಿಸ್ಬೇಕು ಅಂತ ಇರುತ್ತೆ. ಬಟ್ ಆ ನಮ್ಮ ಟೆಕ್ನಿಕಲ್ ಸ್ಕಿಲ್ಲಲ್ಲಿ ಸ್ವಲ್ಪ ಈ ಕಡೆ ಆ ಕಡೆ ಆಗೋ ಚಾನ್ಸಸ್ ಇರುತ್ತೆ. ಬಟ್ ರೋಬೋನ ಅಳವಡಿಸಿದ್ರೆ ಅದು ಈ ಡಿಗ್ರಿಯಲ್ಲಿ ಅಲೈನ್ಮೆಂಟ್ಸ್ ಅಲ್ಲಿ ಪೂರ್ತಿ ಚೇಂಜಸ್ ಆಗಲ್ಲ. ಸೊ ಈಗ ಈ ರೋಬೋ ಡಿಸೈನ್ ಮಾಡಬೇಕಾದಾಗ it is an advanced technique of artificial intelligence. ಅದರಲ್ಲಿ ಮತ್ತೆ ಎರಡು ಮೂರು ಥರ ಇರುತ್ತೆ, image based robo and non image based robo ಅಂತ ಇರುತ್ತೆ. ಇಮೇಜ್ ಬೇಸ್ಡ್ ರೋಬೋ ಅಂದ್ರೆ C T scan already patient ಅದನ್ನ ನಾವು ತೆಗೆದು ಅದನ್ನ ರೋಬೋ ಕೊಟ್ಟು ಅದು ಕಟ್ ಮಾಡುತ್ತೆ. See, it is an advancement of the artificial intelligence.
ಆಮೇಲೆ ಅನಿಲ್ ಸರ್, ನೀವು ಪ್ರೆಸಿಡೆಂಟ್, ಮೊದಲು ಕಾರ್ಯದರ್ಶಿ ಇದ್ರಿ, ಈಗ ಪ್ರೆಸಿಡೆಂಟ್ ಆಗಿದ್ದೀರಿ. ಸೊ ಈಗ ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ನಿಮ್ಮ ಸಂಘ ಏನ್ ಕೆಲಸ ಮಾಡಿದೆ?
ನಾವು ಏನು ಮಾಡ್ತಾ ಇದೀವಿ ಅಂದ್ರೆ, actually all of us as a duty, ನಾವು ಎಲ್ಲ ಆಲ್ ಆರ್ಥೋಪೆಡಿಕ್ ಸರ್ಜನ್ಸ್. ಮುಂಚೆ ಏನಿತ್ತು ಅಂದ್ರೆ, ಚಿಕ್ಕ ಚಿಕ್ಕ ಇವನ್ ತಾಲೂಕಾ ಲೆವೆಲ್ಗಾದ್ರೂ ಆರ್ಥೋಪೆಡಿಕ್ ಸರ್ಜನ್ ಅವೈಲೇಬಲ್ ಇದ್ದಿದ್ದಿಲ್ಲ.
ಇರ್ಲಿಲ್ಲ.
ಈಗ ಫಾರ್ ಎಕ್ಸಾಂಪಲ್, ಈಗ ತಾಳಿಕೋಟಿ ಅಂತ ಈಗ ಹೊಸ ತಾಲೂಕಾ ಬರ್ತಾ ಇದೆ. ಆ ತಾಲೂಕಾದಲ್ಲಿ ಯಾರೂ ಆರ್ಥೋಪೆಡಿಕ್ ಸರ್ಜನ್ ಇದ್ದಿದ್ದಿಲ್ಲ. ನಾನು ಇಲ್ಲಿದ್ದಾಗೆ ನಾನು ವಿಸಿಟ್ ಮಾಡ್ತಿದ್ದೆ once in a month orthopedic doctor. But ಇವಾಗ ಮೂರು ಆರ್ಥೋಪೆಡಿಕ್ ಸರ್ಜನ್ಸ್ ಇದ್ದಾರೆ ಅಲ್ಲಿ. ಅಂದ್ರೆ ಅವ್ರ ಅವೈಲಬಿಲಿಟಿ ಇರೋದ್ರಿಂದ ಏನಾಗಿದೆ ಅಂದ್ರೆ, ಜನಕ್ಕೆ ಯಾವ ಟ್ರೀಟ್ಮೆಂಟ್ ತಗೊಂಡ್ರೆ ಏನು ಹೇಗೆ ಅಂತ ಅನ್ನೋದು. ಪ್ಲಸ್ ನಾವು ಎಲ್ಲರೂ ಮಂತ್ಲಿ ಒಂದು ಫ್ರೀ ಕ್ಯಾಂಪ್ ಮಾಡ್ತಾನೆ ಇರ್ತೀವಿ. ಫ್ರೀ ಕ್ಯಾಂಪ್ ಮಾಡೋದು ಏನು ಅಂತಂದ್ರೆ, ಉದ್ದೇಶ ಅಂದ್ರೆ ಪ್ರಿವೆನ್ಷನ್. ಅಂದ್ರೆ ಲಾಸ್ಟ್ ಇಯರ್ ಒಂದು ಥೀಮ್ ಇತ್ತು ನಮ್ದು, ಓಲ್ಡ್ is gold ಅಂತ. ಓಲ್ಡ್ is gold ಅಂದ್ರೆ ನಾವು ಸೀನಿಯರ್ ಜನಕ್ಕೆ ನಾವು ಈ ವರ್ಷ ಜಾಸ್ತಿ ನಾವು ಇದನ್ ಮಾಡೋಣ, ಕೇರ್ ತಗೊಳ್ಳೋಣ ಅಂತ. ಸೊ ಅವ್ರಿಗೆ ಸೀನಿಯರ್ ಜನಕ್ಕೆ ಎರಡು ಪ್ರಾಬ್ಲಮ್ ಇದೆ ಮೇಜರ್. ಏನಂದ್ರೆ ಎಲುಬಿನ ಶಕ್ತಿ ಕಡಿಮೆ ಇರುತ್ತೆ, ಸೊ ನಾವು ಅದಕ್ಕೆ ಆಸ್ಟಿಯೋಪೊರೋಸಿಸ್ ಅಂತೀವಿ.
ಎಲುಬಿನ ಸಾಂದ್ರತೆ.
ಎರಡನೇದು ಅಂತಂದ್ರೆ, ಎರಡನೇದು ನಾವು ಏಜ್ ಆದಂಗೆ ಆದಂಗೆ ನಮ್ಮ ಬಾಡಿ ಬ್ಯಾಲೆನ್ಸ್ ಹೋಗ್ಬಿಡುತ್ತೆ, ನಾವು ಬೀಳ್ತೇವೆ. ಬಿದ್ದೇವೆ ಅಂದ್ರೆ ಹಿಪ್ ಜಾಯಿಂಟ್ ಫ್ರಾಕ್ಚರ್ ಆಗುತ್ತೆ. ಹಿಪ್ ಜಾಯಿಂಟ್ ಒಂದು ಫ್ರಾಕ್ಚರ್ ಆಗ್ಬಿಟ್ರೆ ಮೂರಲ್ಲಿ ಒಬ್ರು ಇಮಿಡಿಯೇಟ್ಲಿ ಸತ್ತೋಗ್ತಾರೆ. ನಾವು ಆಪರೇಷನ್ ಮಾಡ್ಲಿ ಬಿಡ್ಲಿ, ಮಾಡಿದ್ರು ಒಬ್ರು ಸತ್ತೋಗ್ತಾರೆ, ಇನ್ನೊಬ್ರು ಇನ್ನೊಂದು ಸಿಕ್ಸ್ ಮಂತ್ಸ್ ಅಲ್ಲಿ ತೀರ್ಕೋತಾರೆ, ಒಬ್ಬರೇ ಉಳಿತಾರೆ. ಸೊ ಪ್ರಿವೆನ್ಷನ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನೋಡಿ, it is each one of us are asset to our country or to this world, but if one gets injured ಅಂದ್ರೆ ಎಷ್ಟು ನಮ್ದು ಟೈಮು, ಮನಿ ಅಂಡ್ ಟೆಕ್ನಾಲಜಿ ಇದು ಎಷ್ಟು ಅಲ್ಲಿ ಇದು ಬಳಕೆ ಎಷ್ಟಾಗತ್ತೆ, ಎಷ್ಟು ವೇಸ್ಟ್ ಆಗುತ್ತೆ ಅನ್ನೋದು ಪ್ರಿವೆಂಟ್ ಮಾಡ್ಲಿಕ್ಕೆ ನಾವು ಅವ್ರಿಗೆ ಏನ್ ನಾಲೆಜ್ ಕೊಡ್ತಾ ಇದೀವಿ ಅಂದ್ರೆ, ಕ್ಯಾಲ್ಸಿಯಂ ಕರೆಕ್ಟ್ ಆಗಿ ತಗೋಬೇಕು, ಸನ್ಲೈಟ್ ಅಲ್ಲಿ ಇದನ್ನ ಮಾಡ್ಬೇಕು, ರೆಗ್ಯುಲರ್ ಎಕ್ಸರ್ಸೈಸ್ ಮಾಡ್ಬೇಕು. ಮನೆಯಲ್ಲಿ ಬೀಳು ಕಾರಣ ಏನಿದಾವೆ, ಈಗ ಫಾರ್ ಎಕ್ಸಾಂಪಲ್ ರಾತ್ರಿ ಎದ್ದು ನಿದ್ಗಣ್ಣಲ್ಲಿ ಬಾತ್ರೂಮ್ಗೆ ಹೋಗುವಾಗ ಕಾಲ್ ಜಾರಿ ಬೀಳ್ತಾರೆ, that's a commonest reason. So ಅದಕ್ಕೆ ನಾವು ಬಾತ್ರೂಮ್ ನೀವು ಕ್ಲೀನ್ ಇಟ್ಕೋಬೇಕು, ರಾತ್ರಿ ಎದ್ದಾಗೆ ಲೈಟ್ ಸರಿಯಾಗಿ ನಿಮ್ದು ಇಲ್ಯುಮಿನೇಷನ್ ಆಗ್ಬೇಕು, ಮತ್ತೆ ನಿಮ್ದು ಕಾಲದು ಜಾರ್ತಿತ್ತು ಅಂದ್ರೆ ನೀವು ರಾದರ್ ಬಾತ್ರೂಮ್ಗೆ ಹೋಗ್ಬಿಟ್ಟು ನೀವು ಪಕ್ಕದಲ್ಲೇ ಒಂದು ಪಾಟ್ ಇಟ್ಕೊಂಡ್ಬಿಟ್ಟು ಯೂರಿನ್ ಅಲ್ಲೇ ಪಾಸ್ ಮಾಡ್ಬೇಕು. ಈ ತರ ನಾವು ನಾಲೆಜ್ ಕೊಡ್ಲಿಕ್ಕೆ ನಾವೇನ್ ಮಾಡ್ತೀವಿ, ಈ ಫ್ರೀ ಕ್ಯಾಂಪ್ಸ್ ಕಂಡಕ್ಟ್ ಮಾಡ್ಬಿಟ್ಟು ಮತ್ತೆ ಇವು ಟಾಕ್ಸ್ ಅಂದ್ರೆ ಪಬ್ಲಿಕ್ಕಿಗೆ ನಾ ಇದು ಬರ್ಲಿ ಅಂತ. Plus we also publish short videos, reels, which are from our association in the YouTube ಮತ್ತೆ ಇದರಲ್ಲಿ ನಾವು ಇದನ್ನ ಹಾಕ್ತಾ ಇರ್ತೇವೆ.
ಸರ್, ಈಗ ಪ್ರಮುಖವಾಗಿ ಸಿಕ್ಕಾಪಟ್ಟೆ ಟೆಕ್ನಿಕಲ್.
ಆಕ್ಚುಲಿ ಈ ಕಾನ್ಫರೆನ್ಸ್ ಕಂಡಕ್ಟ್ ಮಾಡೋದೇ ಅದರ ಸಂಬಂಧ ರೀ. ಏಕೆಂದ್ರೆ ಲೇಟೆಸ್ಟ್ ಏನ್ ಬಂದಿದ್ದು ಜನ ಬಂದು ಅವರು ಪ್ರೆಸೆಂಟೇಷನ್ ಮಾಡ್ತಾರೆ. ಪ್ರೆಸೆಂಟೇಷನ್ ಮಾಡಿದ್ರ ಬಗ್ಗೆ ಅದ್ರದ್ದು ಅಡ್ವಾಂಟೇಜಸ್ ಏನು, ಅದ್ರದ್ದು ಎಷ್ಟು ಉಪಯೋಗ ಆಗ್ಬೋದು, ಅದ್ರ ಬಳಕೆ ನಾವು ಮಾಡ್ಲಿಕ್ಕೆ ಆಗುತ್ತೋ ಇಲ್ಲೋ. ಈಗ for example robotic robotic surgery ಒಂದು ಏನೋ ಮಾಡ್ಬೇಕಂದ್ರೆ ನಾವು ಎಲ್ಲ ಪೇಷಂಟ್ಗೂ ಯೂಸ್ ಮಾಡ್ಲಿಕ್ಕೆ ಬರಲ್ಲ. ಅದಕ್ಕೆ ಸ್ಪೆಸಿಫಿಕ್ ಇಂಡಿಕೇಶನ್ಸ್ ಇರ್ತವೆ, ಡಿಫಾರ್ಮಿಟಿ ಜಾಸ್ತಿ ಇದ್ದವ್ರಿಗೆ. ಯಾಕೆಂದ್ರೆ ಯಾವುದೇ ಹೊಸ ಟೆಕ್ನಾಲಜಿ ಬಂದ್ರೆ ಅದ್ರ ಜೊತೆ ಖರ್ಚು ಬರುತ್ತೆ, ಅದರ ಕಾಸ್ಟಿಂಗ್ ಜಾಸ್ತಿ ಆ್ಯಡ್ ಆಗ್ಬಿಡುತ್ತೆ. ಯಾಕಂದ್ರೆ ನಾವು ಇನ್ವೆನ್ಷನ್ ಮಾಡಿದವ್ರಿಗೆ ಅದರಲ್ಲಿ ಬಹಳ ಇದು ಇರುತ್ತೆ. ಸೊ ಅದನ್ನ ಈ ಎಲ್ಲಾನು ನೋಡಿ finally who is important is a patient. ಆ ಪೇಷಂಟ್ ಏನ್ ಬೇಕನ್ನೋದು ನಾವು ಅದನ್ನ ಆ ಲೆಕ್ಕ ಮಾಡಿಬಿಟ್ಟೇ ಮಾಡ್ಬೇಕಾಗತ್ತೆ. But we cannot try to use all the technology to everybody. And ಅದು ಬರಬೇಕು ಅಂದ್ರೆ it will take time. For example computer computer ಬಂದಾಗೆ ಮುಂಚೆ ಎಲ್ಲೋ ಒಂದು ಕಂಪ್ಯೂಟರ್ ಇರ್ತಿತ್ತು, ಈಗ literally everybody has computer. ನಾವು ಮೊಬೈಲೇ ಬಂದ್ಬಿಟ್ಟಿದೆ, ಮೊಬೈಲಲ್ಲಿ all the features of computer have come. But that is only possible when over time over time technology ಯಾವುದೇ ಎಕ್ಸೆಪ್ಟ್, ಯಾಕಂದ್ರೆ ಫಸ್ಟ್ ಅದು ಎಕ್ಸೆಪ್ಟ್ ಆಗ್ಬೇಕು. ಈಗ ನೋಡಿ, ನಮಗೆ ರೋಬೋಟ್ಸ್ ಯೂಸ್ ಮಾಡೋದು ಬರಲ್ಲ, ಹೊಸ ಹುಡುಗರು ತುಂಬಾ ಈಸಿಯಾಗಿ ಯೂಸ್ ಮಾಡ್ಬಿಡ್ತಾರೆ. ಸೊ ಆ ಥರ ಇರುತ್ತೆ. It is going to take time to come to standard operating procedure ಅಂತ ನಾವು ಅಂದ್ರೆ ಈ ಫ್ರಾಕ್ಚರ್ಗೆ ಈ ತರ ಟ್ರೀಟ್ಮೆಂಟ್ ಮಾಡಬೇಕು, ಈ ದಿವಸ ಬಂದಾಗ ಈ ತರ, ಈ ದಿವಸ ಬಂದಾಗ ಈ ತರ, ಈ ತರ ಕಾಂಪ್ಲಿಕೇಶನ್. ಮತ್ತೆ ಕಾಂಪ್ಲಿಕೇಶನ್ ಹೇಗಿದೆ ಹೇಳ್ತೀನಿ ಕೇಳ್ರಿ. ಯಾವುದೇ ಇನ್ಫೆಕ್ಷನ್ ಆಗಲಿ ಅಥವಾ ಮಾಲ್ಯೂನಿಯನ್ ಅಡ್ಡು ಕೂಟ್ಕೊಳ್ಳಿ ಅಥವಾ ಕೂಡದೆ ಬಿಡ್ಲಿ, ಹೇಗಿದೆ ಅಂದ್ರೆ every human body is different. ನಾನು ನಿಮ್ಗೆ ಬೆಸ್ಟ್ ಎಕ್ಸಾಂಪಲ್ ಹೇಳ್ತೇನೆ ರೀ. ಈ ರೂಮಲ್ಲಿ ಕೂತವ್ರು ಯಾರೇ ಒಂದೇ ತರ ಕಾಣ್ತಾರನ್ರಿ? ನಾವು ಯಾರು ಒಂದೇ ತರ ಕಾಣಲ್ಲ. ಅಂದ್ರೆ ದೇವ್ರು ನಮ್ನ ಆ ತರ ಇದನ್ ಮಾಡಿದಾನೆ. ಹೇಗೆ ಅಂದ್ರೆ everybody may look similar but nobody is alike. So no patient to us who comes to us is alike. But ನಾವೇನ್ ಮಾಡ್ತಾ ಇದ್ದೀವಿ, science we are using to have some guidelines. ಏನಂದ್ರೆ ಈ ತರ guidelines it works in eighty to ninety percent of the patient. In ten to twenty percent still it will not work. Why it doesn't work? Science is trying to produce you know solution for that. And ಅದಕ್ಕೆ ನಾವು ಕಾನ್ಫರೆನ್ಸ್ ಕಂಡಕ್ಟ್ ಮಾಡೋದ್ರಿ. ಯಾಕಂದ್ರೆ ನಮಗೇನಿದೆ, ಈ ಫೈವ್ ಟೆನ್ ಪರ್ಸೆಂಟ್ ಯಾಕೆ ಫೇಲ್ ಆಗುತ್ತೆ, ಈ ಫೈವ್ ಟೆನ್ ಪರ್ಸೆಂಟ್ ಅಲ್ಲಿ ನಾವು ಜಜ್ಮೆಂಟ್ ತಗೊಳಕ್ ಯಾಕೆ ತಪ್ತಾ ಇದೀವಿ. And A I is helping with that. The new thing which has come is A I, but A I is not everything. A I is just a tool and we should know how to use that tool.
ಈ ಕರ್ನಾ ನಮ್ಮ ಆನ್ಯುವಲ್ ಕಾನ್ಫರೆನ್ಸ್ ಮಾಡೋದು main target is for the doctors, but doctors knowledge ತಗೊಂಡು ಅಲ್ಟಿಮೇಟ್ ರಿಸಲ್ಟ್ ಕೊಡೋದು ಪೇಷಂಟ್ಸ್ಗೆ. ಸೊ ಈ ಕಾನ್ಫರೆನ್ಸ್ ಅಲ್ಲಿ ಡೈರೆಕ್ಟ್ ಆಗಿ ಪೇಷಂಟ್ಸ್ ಇಲ್ಲದೆ ಇದ್ರೂ ಕೂಡ ಎಲ್ಲ ನಾಲೆಜು, ಈಗ ತಾಳಿಕೋಟಿ ಇರೋ ಡಾಕ್ಟರ್ಗೆ ಅವ್ರು ಬಂದು ಇಲ್ಲಿ ಅಟೆಂಡ್ ಮಾಡಿದಾಗ ಇಲ್ಲಿ ಏನು ನಾಲೆಜ್ ಅವ್ರು ತಗೊಳ್ತಾರೆ, that later on he will give that benefit to the his patients in his place. So ಹಾಗಾಗಿ ಆ, ಇಲ್ಲಿ ನಾವೇನಪ್ಪ ಅಂತಂದ್ರೆ ಹೊರಗಡೆ ದೇಶದ ಬಂದ ಡಾಕ್ಟರ್ಸು ಅಥವಾ ಬೆಂಗಳೂರಿಂದಾಗ್ಲಿ ಹೈದರಾಬಾದಿಂದಾಗ್ಲಿ, so what is the best standard of care, ಅದನ್ನ ನಮ್ಮ ಎಲ್ಲ ಡಾಕ್ಟರ್ಸ್ಗೆ ನಾವು ಎಕ್ಸ್ಪ್ಲೇನ್ ಮಾಡಿ ಅದನ್ನ they can take it to the rural population.
ಈ ಕಾನ್ಫರೆನ್ಸ್ ಅಲ್ಲಿ ನಮಗೆ ಪ್ರಾಕ್ಟಿಕಲಿ ಎಷ್ಟು ಮಟ್ಟಕ್ಕೆ ನೋಡ್ಲಿಕ್ಕೆ?
ಅಂದ್ರೆ ನಮ್ಮ ಹತ್ರ ವರ್ಕ್ಶಾಪ್ಸ್ ಅಂತ ನಾಲ್ಕು ವರ್ಕ್ಶಾಪ್ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈಗ ಟೋಟಲ್ ಹಿಪ್ ರಿಪ್ಲೇಸ್ಮೆಂಟ್ ವರ್ಕ್ಶಾಪ್ ಇದೆ, ಆಮೇಲೆ ಹ್ಯೂಮರಸ್ ಮಲ್ಟಿಲಾಕ್ ನೇಲ್ ಅಂತ ವರ್ಕ್ಶಾಪ್ ಇದೆ, ಆಮೇಲೆ ನೀ ರಿಪ್ಲೇಸ್ಮೆಂಟ್ ವರ್ಕ್ಶಾಪ್ ಇದೆ, ಆಮೇಲೆ ಆರ್ಥ್ರೋಸ್ಕೋಪಿ ವರ್ಕ್ಶಾಪ್ ಇದೆ. ನಾಲ್ಕು ಆ, ಕಾರ್ಯಾಗಾರಗಳನ್ನು ನಾವೇನಪ್ಪ ಅಂತಂದ್ರೆ ಸ್ಪೈನ್ ಐದು ವರ್ಕ್ಶಾಪ್ ನಾವು ಈ ಕಾನ್ಫರೆನ್ಸ್ ಅಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ ಮತ್ತು ಒಂದು C M E.
Thanks sir.
ಇನ್ನೊಂದು ಪ್ರಶ್ನೆ ಸರ್.